ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ರಾಷ್ಟ್ರಭಕ್ತ ಬಳಗದಿಂದ ಬೈಂದೂರಿನ ಕಿರಿಮಂಜೇಶ್ವರದಲ್ಲಿ ನಿನ್ನೆ ವಿಜಯ ಸಂಕಲ್ಪ ಸಮಾವೇಶ ಆಯೋಜಿಸಲಾಗಿತ್ತು. ರಾಷ್ಟ್ರಭಕ್ತ ಬಳಗದ ಅಭ್ಯರ್ಥಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಸಮಾವೇಶಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಸುವರ್ಣ ಶಂಕರ್, ಮಾಜಿ ಸದಸ್ಯೆ ಸೀತಾಲಕ್ಷ್ಮಿ, ರಾಷ್ಟ್ರಭಕ್ತ ಬಳಗದ ಉಸ್ತುವಾರಿಗಳಾದ ಕೃಷ್ಣ ಬಿಜೂರು, ನಿತ್ಯಾನಂದ ಮತ್ತಿತರರು ಇದ್ದರು. ಬಳಿಕ ಕೆಎಸ್ ಈಶ್ವರಪ್ಪ, ಜಾತಿ ರಾಜಕಾರಣ ಸರಿಯಲ್ಲ, ಒಂದು ಜಾತಿಯ ಮತಗಳಿಂದ ಚುನಾವಣೆಯಲ್ಲಿ ಗೆಲುವು ಸಾಧ್ಯವಿಲ್ಲ, ಜನರ ನೋವಿಗೆ ಸ್ಪಂದಿಸುವ ಸೂಕ್ತ ಅಭ್ಯರ್ಥಿಗೆ ಜನರು ಮತ ಹಾಕಲಿದ್ದಾರೆ ಎಂದರು.
ಆಗಿರ್ಬೋದು, ನಿಮ್ ಸರ್ಕಾರ ಇರ್ಬೋದು, ಒಂದೇ ಕೋಮಿನಿಂದ ಒಂದೇ ಧರ್ಮದಿಂದ ಗೆಲ್ಲಕ್ಕಾಗಲ್ಲ. ಹಿಂದೂ ಸಮಾಜವನ್ನ ಜಾಗೃತಿ ಮಾಡಿ ವಿಶ್ವಾಸಕ್ಕೆ ತಗೊಳ್ಬೇಕು, ಇದು ನಿಮ್ ಕರ್ತವ್ಯ. ಇಲ್ಲ ಬಿಜೆಪಿಯಲ್ಲಿ ನಡೀತಾ ಇದೆ. ಹಿಂದುತ್ವಕ್ಕೆ ಯಾರ್ಯಾರು ಜೋರದಾರು ಮಾತಾಡ್ತಾರೋ ಅವರೆಲ್ಲ ಪಕ್ಕಕ್ಕೆ ಸೇರಿಸ್ಬಿಟ್ರು. ಸಿಟಿ ರವಿ, ಪ್ರಹ್ಲಾದ್, ನಮ್ಮ ಪ್ರತಾಪ್ ಸಿಂಹ, ಬಸವನಗೌಡ ಪಾಟೀಲ್ ಯತ್ನಾಳ್, ಅನಂತ್ ಕುಮಾರ್ ಹೆಗಡೆ, ಯಾಕೆ ಇವ್ರನ್ನೆಲ್ಲ ಸೀಟ್ ಕೊಡ್ಲಿಲ್ಲ ಗೊತ್ತಿಲ್ಲ. ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ಇವ್ರು. ಹಿಂದುತ್ವದ ಬಗ್ಗೆ ಮಾತಾಡಿದ್ರೆ ಬಹಳ ಭಾರತೀಯ ಜನತಾ ಪಾರ್ಟಿಯ ಅನೇಕ ತಪಸ್ಸು ಮಾಡಿದಂತ ನಾಯಕರಿಗೆ ಅಪಮಾನ ಇದು. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, narendra modi ಇವರೆಲ್ಲರೂ ಕೂಡ ರಾಜಕಾರಣದಲ್ಲಿ ಕೆಲಸ ಮಾಡ್ತಿದ್ರೆ ಹಿಂದುತ್ವವನ್ನು ಉಳಿಸೋದಕ್ಕೆ.